ನಮಸ್ಕಾರ ಗೆಳೆಯರೇ, ಕೆಲವು ವರ್ಷಗಳ ಹಿಂದಿನವರೆಗೂ ಭಾರತದ ಜನರು ಕತಾರನ್ನ ತಮ್ಮ ಬದ್ಧ ವೈರಿ ಅಂತ ಪರಿಗಣಿಸ್ತಾ ಇದ್ರು. ಹಾಗೆ ನೋಡೋದಾದ್ರೆ ಎಲ್ಲ ಅರಬ್ ದೇಶಗಳಲ್ಲಿಯೂ ಭಾರತ ಎಲ್ಲರೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿದೆ. ಅದು Iraq, Iran, UAE, Saudi, Oman, Kuwait ಆಗಿರಲಿ, ಕತಾರ್ ಹೊರತುಪಡಿಸಿ ಎಲ್ಲರೊಂದಿಗೂ ನಾವು ಉತ್ತಮ ಸಂಬಂಧವನ್ನು ಹೊಂದಿದ್ದೇವೆ. ಆದರೆ ಈ ಕತಾರ್ ಜೊತೆ ನಮ್ಮ ಸಂಬಂಧ ಅಷ್ಟೊಂದು ಸರಿ ಇದ್ದಿದ್ದಿಲ್ಲ. ಒಮ್ಮೆ ಅಂತೂ ಅವರು ಭಾರತದ ಅನೇಕ ರಿಟೈರ್ಡ್ ನೇವಿ ಆಫೀಸರ್ಸ್ ಅನ್ನ ಬೇಹುಗಾರಿಕೆ ಆರೋಪದ ಮೇಲೆ ಹಿಡಿದು ಅವರಿಗೆ ಮರಣದಂಡನೆಯನ್ನ ವಿಧಿಸಿದರು. ಇದಷ್ಟೇ ಅಲ್ಲದೆ ಮಿಲಿಟರಿ ರಂಗದಲ್ಲಿಯೂ ಕೂಡ ಈ ಕತಾರ್ ನಮಗೆ ಹಾನಿ ಮಾಡ್ತಾ ಇತ್ತು. ಹೆಂಗಂದ್ರೆ ಭಾರತ ರಾಫೇಲ್ ಯುದ್ಧ ವಿಮಾನಗಳನ್ನ ಖರೀದಿಸಿದಾಗ ಅದೇ ಸಮಯದಲ್ಲಿ ಕತಾರ್ನು ಕೂಡ ಅವುಗಳನ್ನ ಖರೀದಿಸಿತ್ತು. ಹಾಗೂ ಈ ಪಾಕಿಸ್ತಾನಕ್ಕೆ ಅವರು ಭಾರತದ ಈ ರಾಫೇಲ್ನ ಬಲವನ್ನು ಅಳೆಯುವುದಕ್ಕಾಗಿ ತಮ್ಮ ರಾಫೇಲ್ ಯುದ್ಧ ವಿಮಾನಗಳನ್ನು ಕೂಡ ಪಾಕಿಸ್ತಾನ ಸೇನೆಗೂ ಕೊಟ್ಟಿತ್ತು. ಸೊ ಇದರಿಂದ ನೀವು ಊಹಿಸಬಹುದು ಈ ಕತಾರ್ ಜೊತೆ ನಾವು ಯಾವ ರೀತಿಯ ಸಂಬಂಧವನ್ನು ಹೊಂದಿದ್ದೇವೆ ಅನ್ನೋದು. ಆದರೆ ಈಗಿಂದ ಕೆಲವು ತಿಂಗಳಲ್ಲಿ ಕತಾರ್ ಟರ್ನ್ ಅರೌಂಡ್ ಆಗಿರುವುದನ್ನ ನಿಮಗೆ ಊಹಿಸೋದಕ್ಕೆ ಸಾಧ್ಯವಿಲ್ಲ. ಭಾರತದ ಜೊತೆ ಅದು ಅಷ್ಟು ಕೆಟ್ಟ ಸಂಬಂಧವನ್ನು ಹೊಂದಿತ್ತು. ಆದರೆ ಇವತ್ತಿಗೆ ಈ ಪರಿಸ್ಥಿತಿ ಯಾವ ರೀತಿಗೆ ಬದಲಾಗಿದೆ ಅಂದರೆ ಕತಾರ್ ಈ ಅರಬ್ ಜಗತ್ತಿನಲ್ಲಿ ಭಾರತಕ್ಕೆ ಅತ್ಯಂತ ಹತ್ತಿರದ ರಾಷ್ಟ್ರವಾಗಿದೆ. ಇತ್ತೀಚೆಗೆ ಕತಾರ್ನ ಅಧ್ಯಕ್ಷ ಅಮೀರ್ ಅವರು ಭಾರತಕ್ಕೆ ಭೇಟಿ ನೀಡಿದ್ರು. ಹಾಗೂ ನಿನ್ನೆ ಅವರು ಏರ್ಪೋರ್ಟ್ ಅಲ್ಲಿ ಬಂದಿಳಿದಾಗ ಪ್ರಧಾನಿ ಮೋದಿಯವರು ಪ್ರೋಟೋಕಾಲ್ ಅನ್ನು ಮುರಿದು ಅವರನ್ನ ಬರಮಾಡಿಕೊಳ್ಳುವುದಕ್ಕಾಗಿ ಹೋಗಿದ್ದರು. ಹಾಗೂ ಗೆಳೆಯರೆ, ಇದು ಬಹಳ ದೊಡ್ಡ ವಿಷಯವಾಗಿದೆ. ಅಮೆರಿಕ ಅಧ್ಯಕ್ಷ ಬೈಡನ್ ಭಾರತಕ್ಕೆ ಬಂದಾಗಲೂ ಪ್ರಧಾನಿ ಮೋದಿ ಅವರನ್ನ ಸ್ವಾಗತಿಸುವುದಕ್ಕೆ ಹೋಗಿರ್ಲಿಲ್ಲ ಅನ್ನೋದನ್ನ ತಿಳಿದ್ರೆ ನಿಮಗೆ ಆಶ್ಚರ್ಯವಾಗಬಹುದು. ಆದರೆ ಕತಾರ್ ಅಧ್ಯಕ್ಷರಿಗಾಗಿ ಪ್ರಧಾನಿ ಮೋದಿ ಇದನ್ನ ಮಾಡಿದ್ದಾರೆ. ಹಾಗೂ ಅದರ ಹಿಂದೆ ಒಂದು ಕಾರಣನೂ ಇದೆ. ಆಕ್ಚುಲಿ ಕಾರಣ ಅಂದ್ರೆ ಈ ಕತಾರ್ ಬಹಳ ಶ್ರೀಮಂತ ದೇಶವಾಗಿದ್ದು ಅಲ್ಲಿಂದ ಭಾರತವು ಬಹಳಷ್ಟು ಹಣದ ಲಾಭವನ್ನ ಪಡೆಯಬಹುದು. ಆದರೆ ಅದಕ್ಕಿಂತ ದೊಡ್ಡ ವಿಷಯವಂದ್ರೆ ಈ ಕತಾರ್ ಈಗ ಪ್ರಪಂಚದಾದ್ಯಂತ ಜಿಯೋ ಪಾಲಿಟಿಕ್ಸ್ನ ಒಂದು ಕೇಂದ್ರವಾಗಿರೋದು. ನಾನು ನಿಮಗೆ ಒಂದು ಉದಾಹರಣೆ ಮೂಲಕ ಹೇಳೋದಾದರೆ ಹಮಾಸ್ನ ಹೆಡ್ ಕ್ವಾರ್ಟರ್ ಕತಾರ್ನಲ್ಲಿದೆ. ತಾಲಿಬಾನ್ನ ಪೊಲಿಟಿಕಲ್ ಆಫೀಸ್ನು ಕೂಡ ನಿಮಗೆ ಕತಾರ್ನಲ್ಲಿ ನೋಡೋದಕ್ಕೆ ಸಿಗ್ತದೆ. ಹಾಗೂ ಇತ್ತೀಚಿನ ದಿನಗಳಲ್ಲಿ ಎಲ್ಲ ದೊಡ್ಡ ವಿವಾದಗಳನ್ನು ಕೂಡ ಕತಾರ್ನಲ್ಲಿ ಪರಿಹರಿಸಲಾಗುತ್ತಿದೆ. ಹಾಗೂ ಭಾರತದ ಹಿತಾಸಕ್ತಿಗಳಿಗೆ ಈ ಕತಾರ್ ನಮ್ಮ ನಿಕಟ ದೇಶವಾಗುವುದು ಬಹಳ ಮುಖ್ಯ. ಯಾಕಂದರೆ ನಮಗೆ ಇದರಿಂದಾಗಿ ಅಂಥ ಸ್ಥಳದಲ್ಲಿ ಯಾವುದೇ ರೀತಿಯ ಕೆಲಸ ಬೇಕಾದರೆ ಅದನ್ನು ಕತಾರ್ ಮೂಲಕನೇ ಮಾಡಬಹುದು. ಹಾಗೂ ಇದು ಕೇವಲ ಕೆಲಸ ಮುಗಿಸುವ ವಿಷಯವಲ್ಲ, ಭಾರತ ತಾಲಿಬಾನ್ನೊಂದಿಗೆ ಬಹಳ ಕ್ಲೋಸ್ ರಿಲೇಷನ್ನ ಬಯಸ್ತಾ ಇದೆ. ಸೊ ಅದಕ್ಕೆ ಕತಾರ್ ಬಹಳ ಮುಖ್ಯವಾಗಿದೆ. ಇವತ್ತಿನ ತಾರೀಕಿನಲ್ಲಿ ತಾಲಿಬಾನ್ನ ಅತ್ಯಂತ ವಿಶ್ವಾಸಾರ್ಹ ದೇಶ ಪಾಕಿಸ್ತಾನ ಅಲ್ಲ, ಇರಾನ್ ಅಲ್ಲ ಅಥವಾ ಇನ್ನು ಬೇರೆ ಯಾವುದೇ ದೇಶವಲ್ಲ. ಅದರ ಬದಲಿಗೆ ಈ ತಾಲಿಬಾನ್ ಕತಾರನ್ನ ಹೆಚ್ಚು ನಂಬ್ತದೆ. ಆದರೆ ಭಾರತ ತನ್ನ ಉಪಸ್ಥಿತಿಯನ್ನ ಅಫ್ಘಾನಿಸ್ತಾನದಲ್ಲಿ ಬಲಪಡಿಸಬೇಕಾದ್ರೆ ಆಗ ತಾಲಿಬಾನ್ನೊಂದಿಗಿನ ಸಂಬಂಧವನ್ನ ನಾವು ಸುಧಾರಿಸಬೇಕಾಗ್ತದೆ. ಸೊ ಅದಕ್ಕಾಗಿ ನಾವು ಕತಾರ್ಗೆ ಹತ್ತಿರವಾಗಬೇಕಾಗ್ತದೆ. ಸೊ ಈಗಾಗಲೇ ಅದನ್ನ ನಾವು ಮಾಡಿದ್ದೇವೆ. ನಾನು ಯಾಕೆ ಹೀಗೆ ಹೇಳ್ತಾ ಇದ್ದೀನಿ? ಆ್ಯಕ್ಚುಲಿ ಗೆಳೆಯರೇ, ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಈಗ ರಾಷ್ಟ್ರಪತಿಯಾಗಿರುವ ಕತಾರ್ನ ರಾಜ ಭಾರತದೊಂದಿಗಿನ ಸಂಬಂಧಗಳಿಗೆ ಹೆಚ್ಚಿನ ಆದ್ಯತೆ ನೀಡುವುದಾಗಿ ಮತ್ತು ಅದನ್ನು ತನ್ನ ಹತ್ತಿರದ ದೇಶವನ್ನಾಗಿ ಮಾಡಿಕೊಳ್ಳುವುದಾಗಿ ಘೋಷಿಸಿದ್ದಾರೆ. ಇದಕ್ಕಾಗಿ ಅವರು ಪ್ರಸ್ತುತ ಕತಾರ್ ಮತ್ತು ಭಾರತದ ನಡುವಿನ ವ್ಯಾಪಾರ ಸುಮಾರು $14 ಬಿಲಿಯನ್ ಆಗಿದೆ. ಆದರೆ ಮುಂಬರುವ 4-5 ವರ್ಷಗಳಲ್ಲಿ, ಅಂದರೆ 2030ರ ವೇಳೆಗೆ ನಾವು ಅದನ್ನು $28 ಬಿಲಿಯನ್ ಕೊಂಡೊಯ್ಯುತ್ತೇವೆ ಅನ್ನೋದನ್ನು ಹೇಳಿದ್ದಾರೆ. ಹಾಗೂ ಇದಷ್ಟೇ ಅಲ್ಲದೆ $10 ಬಿಲಿಯನ್ ಹೂಡಿಕೆಯನ್ನು ಸಹ ಅವರು ಘೋಷಿಸಿದ್ದಾರೆ. ಅಂದರೆ ಈ ವರ್ಷ ಅವರು ಭಾರತದಲ್ಲಿ $10 ಬಿಲಿಯನ್ ಹೂಡಿಕೆ ಮಾಡಲಿದ್ದು, ಇದೊಂದು ಬಹಳ ದೊಡ್ಡ ಮೊತ್ತ ಆಗಿದೆ. ಉದಾಹರಣೆಗೆ ರೂಪಾಯಿಗಳಲ್ಲಿ ಹೇಳೋದಾದರೆ ಇದು ಸರಿಸುಮಾರು 86,000 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಮೊತ್ತವಾಗಿದೆ. ಈ ಹೂಡಿಕೆಯು ಭಾರತದಲ್ಲಿ ಆರ್ಥಿಕ ಪ್ರಗತಿಗೆ ಕಾರಣವಾಗಲಿದ್ದು, ಭಾರತದ GDPಗೂ ಕೂಡ ಒಳ್ಳೆ ಬೂಸ್ಟ್ ಸಿಗಲಿದೆ. ಹಾಗೂ ಕತಾರ್ ಇದು ಕೇವಲ ಆರಂಭಿಕ ಹೂಡಿಕೆಯಾಗಿದ್ದು, ಇದರ ನಂತರ ಕ್ರಮೇಣ ನಾವು ಭಾರತದಲ್ಲಿ ಹೆಚ್ಚು ಹೂಡಿಕೆ ಮಾಡುತ್ತೇವೆ ಅನ್ನೋದನ್ನು ಹೇಳಿದೆ. ಹಾಗೂ ಇದಷ್ಟೇ ಅಲ್ಲದೆ ಭಾರತದೊಂದಿಗೆ ಅವರು LNG ಪೂರೈಕೆಗಾಗಿ ಅನೇಕ ಒಪ್ಪಂದಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಹಾಗೂ ಮುಂಬರುವ ದಿನಗಳಲ್ಲಿ ಭಾರತವು ಕತಾರ್ನಿಂದ ಬಹಳ ಅಗ್ಗದ ದರದಲ್ಲಿ LNG gas ಪಡೆಯಲಿದೆ. ಇದರರ್ಥ ಎಲ್ಲ ರೀತಿಯಿಂದಲೂ ನೋಡಿದರೆ ಕತಾರ್ ಒಂದು ಸಣ್ಣ ದೇಶವಾಗಿರಬಹುದು, ಆದರೆ ಈ ದೇಶವು ಇಡೀ ಪ್ರಪಂಚದ ಮೇಲೆ ಭಾರಿ ಪರಿಣಾಮ ಬೀರ್ತದೆ. ಹಾಗೂ ಅದಕ್ಕಾಗಿಯೇ UAE ನಂತರ ಕತಾರ್ ಇಡೀ ಅರಬ್ ಜಗತ್ತಿನಲ್ಲಿ ಭಾರತಕ್ಕೆ ಕ್ಲೋಸೆಸ್ಟ್ ಕಂಟ್ರಿ ಆಗಿದೆ. ಈ ಸಮಯದಲ್ಲಿ ಕತಾರ್ ಸೌದಿ ಅರೇಬಿಯಾಕ್ಕಿಂತ ಹತ್ತಿರವಿರುವ ದೇಶ. ಹಾಗೂ ಇದು ಭಾರತೀಯ ಡಿಪ್ಲೊಮೆಸಿ, ಭಾರತೀಯ ಫಾರಿನ್ ಆಫೀಸ್ ಮತ್ತು ಭಾರತ ಸರ್ಕಾರದ ಒಂದು ದೊಡ್ಡ ಸಾಧನೆಯಾಗಿದೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಮಾಡೋದರ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.